ಮೂರ್ತಿ ವಿಸರ್ಜನೆ ಮತ್ತು ಮೆರವಣಿಗೆಗೆ ಶಿರಾಳಕೊಪ್ಪದಲ್ಲಿ ಕ್ಷಣಗಣನೆ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ತೀವ್ರ ಕಟ್ಟೆಚ್ಚರ ವಹಿಸಿದ್ದಾರೆ. ಈ ದಿನ ಶಿರಾಳಕೊಪ್ಪ ಪಟ್ಟಣದಲ್ಲಿ RAF ಮತ್ತು ಪೊಲೀಸರ ನೇತೃತ್ವದಲ್ಲಿ ಮುಖ್ಯ ರಸ್ತೆಗಳಲ್ಲಿ ಪಥಸಂಚಲನ ನಡೆಯಿತು. ಪೊಲೀಸ್ ಠಾಣೆಯಿಂದ ಆರಂಭವಾದ ಪಥಸಂಚಲನ ಹಳ್ಳೂರು ಕೇರಿ, ಪಂಪ್ ಹೌಸ್, ಹೊಂಡದ ಕೇರಿ, ಹಳೆ petrol bunk, bus stand circle, Anavatti ಸರ್ಕಲ್ನಿಂದ ಹಾದು ಬಂದು ಪುನಃ ಪೊಲೀಸ್ ಠಾಣೆಯ ಆವರಣದಲ್ಲೇ ಮುಕ್ತಾಯವಾಯಿತು. ಶಿರಾಳಕೊಪ್ಪವು ಪೊಲೀಸರ ಪಟ್ಟಿಯಲ್ಲಿ ಸೂಕ್ಷ್ಮ ಪ್ರದೇಶವಾಗಿದ್ದು, ಸಾಮಾಜಿಕ ಶಾಂತಿ ಕದಡುವವರಿಗೆ ಪಥಸಂಚಲನದ ಮೂಲಕ ಕಟ್ಟೆಚ್ಚರಿಕೆಯನ್ನು ನೀಡಿದ್ದಾರೆ. RAF ಮತ್ತು KSRP ತುಕಡಿಗಳು ಭಾಗಿಯಾಗಿದ್ದವು. ಶಿರಾಳಕೊಪ್ಪದಲ್ಲಿ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆಗೆ ದಿನಾಂಕ ನಿಗದಿಯಾಗಿದೆ. ಹಾಗಾಗಿ ಶಿರಾಳಕೊಪ್ಪದಲ್ಲಿ RAF ಮತ್ತು KSRP ತುಕಡಿಗಳು ಅಲ್ಲಿ ಪಥಸಂಚಲನ ನಡೆಸಿದವೆ. ವಿಸರ್ಜನಾ ಪೂರ್ವ ಮೆರವಣಿಗೆಗೆ ಭದ್ರತೆಯನ್ನು ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ತೀವ್ರ ಕಟ್ಟೆಚ್ಚರನ್ನು ವಹಿಸಿದ್ದಾರೆ. RAF ಮತ್ತು ಪೊಲೀಸರ ನೇತೃತ್ವದಲ್ಲಿ ಶಿರಾಳಕೊಪ್ಪದ ಮುಖ್ಯ ರಸ್ತೆಗಳಲ್ಲಿ ಪಥಸಂಚಲನ ನಡೆದಿದೆ. ಪೊಲೀಸ್ ಠಾಣೆಯಿಂದ ಆರಂಭವಾದಂಥ ಪಥಸಂಚಲನ ಆ ಊರಿನ ಮುಖ್ಯ ರಸ್ತೆಗಳಾದಂಥ ಹಳ್ಳೂರು ಕೇರಿ, ಪಂಪೋ, ಸುಂಡದಕೇರಿ, ಹಳೆ petrol bunk, bus stand circle, Anavatti circle ಇವೆಲ್ಲವೂ ಸಹ ಶಿರಾಳಕೊಪ್ಪದ ಪ್ರಮುಖ ರಸ್ತೆಗಳು. ಒಂದು ಸುತ್ತು ಇಡೀ ನಗರವನ್ನು ಸುತ್ತು ಹಾಕಿ ಮತ್ತೆ ಈ ಪಥಸಂಚಲನ ಪೊಲೀಸ್ ಠಾಣೆಯ ಆವರಣದಲ್ಲಿ ಮುಕ್ತಾಯವಾಗಿದೆ. ಈ ಮೂಲಕ ನಾವು ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧರಿದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನು ಪೊಲೀಸ್ ಪಡೆ ಸಾರ್ವಜನಿಕರಿಗೆ ತಲುಪಿಸಿದೆ. ಮತ್ತು ಸಾಮಾಜಿಕ ಶಾಂತಿ ಮತ್ತು ಸೌಹಾರ್ದವನ್ನು ಕಾಪಾಡಬೇಕು, ಗಣಪತಿ ಹಬ್ಬವನ್ನು ಎಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಕ್ರಮವನ್ನು ನಾವು ತಗೋತಾ ಇದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಪೊಲೀಸ್ ಇಲಾಖೆ ಈ ಪಥಸಂಚಲನದ ಮೂಲಕ ಶಿರಾಳಕೊಪ್ಪದ ಸಾರ್ವಜನಿಕರಿಗೆ ನೀಡಿದೆ.